ನೂರ ಮೂರ್ ಸಾವಿರದ ಐದು ನೂರು ರೂಪಾಯಿ ಆಗುವವರೆಗೂ ಯಾವ ರೈತರು ಕಬ್ಬು ಕಡಿಯಾಕ ಹೋಗಬೇಡ್ರಿ.
Connected.
ತಾಳ್ಮೆ ಇರಲಿ. ಇವತ್ತಿನ ಇವತ್ತಿಗಷ್ಟ ಸೀಮಿತ ಆಗೋದು ಬೇಡ. ಇದು ಮುಗೀತನ್ಕೊಡ್ದ ಇನ್ನೊಂದು ಬಂತ್ ನಮ್ಮದು ಮೆಣಸಿನಕಾಯಿ ಸೀಸನ್. ಹಿಂಗ ಬರ್ಬೇಕು, ಬೆಳಗಾವ್ಗೆ ಹೋಗ್ಬೇಕಂದ್ರು ಇಲ್ಲೇ ಬರ್ಬೇಕ. ಅದಕ್ಕೆ ಇವತ್ತು ಹೆಂಗ ಸೇರ್ಯಾರಲ್ಲ, ನಾಳೆ ಮೆಣಸಿನಕಾಯಿ ದಲಾಲ್ರಿ ಏನ್ ಹೋಯ್ತಿರ್ತಾರಲ್ಲ ನಮಗ ಕಲ್ಲು ಚಪ್ಪಡಿ ಎಳದ ಕಾಸ, ಅವಾಗನೂ ಕೂಡ ಹಿಂಗ ಎಲ್ಲಾರು ಸೇರಿ ನೀವೆಲ್ಲರೂ ಒಗ್ಗಟ್ಟಾದ್ರೆ ನೀವೆಲ್ಲ ಉಳಿತೀರಿ. ಇಲ್ಲ ಅಂತಂದ್ರೆ ಉಳ್ಯಾಕ ಸಾಧ್ಯ ಇಲ್ಲ. ಯಾಕೆ ಉಳ್ಯಾಕ ಸಾಧ್ಯ ಇಲ್ಲ ಅಂತಂದ್ರೆ ಇವತ್ತು ನಿಮ್ಮ ಮಕ್ಕಳ ಮದ್ವಿ ಮಾಡ್ಬೇಕಂತಂದ್ರೆ ಯಾವ ರೀತಿ ಪರಿಸ್ಥಿತಿ ಬಂದದ. ಎರಡು ತಾಳಿ ತರ್ಬೇಕಾರ ಕೆಪಾಸಿಟಿ ಬೇಕಾ ಬೇಡ?
Connected.
ಬೇಕಾ ಬೇಡ್ರಿ? ಎರಡು ತಾಳಿ ಕಿಮ್ಮತ್ ಎಷ್ಟೈತಿ? ಒಂದು ಗ್ರಾಮಿಗೆ ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ. ಇನ್ನು ಎರಡು ಗ್ರಾಮೀಣ ತಾಳಿ ಮಾಡಿಸ್ಬೇಕಂತಂದ್ರೆ ಎಷ್ಟು ಟನ್ ಕಬ್ಬು ಬೇಕು ನಮ್ಮದು? ಹತ್ತು ಟನ್ ಕಬ್ಬು ಬೇಕು. ಒಂದ್ ಎಕರೆಗೆ ಎಷ್ಟು ಟನ್ ಬೆಳಿತೇವ್ ನಾವು? ಇಪ್ಪತ್ತು ಇಪ್ಪತ್ತೈದು ಬೆಳಿಬೇಕಂತಂದ್ರೆ ರಾಮ್ ರಾಮ್ ಆಗಾಕತ್ತದ. ಇವರು ನಮ್ದು ವರ್ಷಕ್ಕ ಹತ್ತು ಎಕರೆ ಹೊಲ ಇದ್ದಾವ ಏನ್ ಕಬ್ಬು ಬೆಳೆದ ರೊಕ್ಕ ತಗೋತಾನಲ್ಲ, ಒಬ್ಬ ಎಮ್ ಎಲ್ ಎಗೆ ಏನ್ ಸಿಗ್ತೈತ್ರಿ ಅಷ್ಟ? ಪಗಾರ ಪಗಾರ ಸಿಗ್ತೈತಿ. ಏನ್ ಬರೀ ಮೊಬೈಲ್ ರೀಚಾರ್ಜ್ ಅನ್ನ ಅಷ್ಟ್ ಕೊಟ್ಟಿರ್ತಾರ ಅವಂಗ. ಅವ್ ಓಡಾಡು ಪೆಟ್ರೋಲ್ ನಮ್ದು, ಅವ್ ಅಡ್ಡಾಡು ಕಾರ್ ನಮ್ದು, ಅವ್ ಉಣ್ಣು ಊಟ ನಮ್ದು, ಅವ್ ಇರೋ ರೂಮ್ ನಮ್ದು. ಏನ್ ಅಧಿಕಾರಿಗಳಾಗಿರ್ಬೋದು ಇವ್ರೆಲ್ಲಾರು ಯಾರ ಯಾರ ಭಿಕ್ಷೆ ಒಳಗ್ ಬದುಕಾಕತ್ತಾರ ಇವ್ರು? ನಾವು ಕೊಟ್ಟಂತ ಭಿಕ್ಷೆ ಒಳಗ್ ಬದುಕಾಕತ್ತಾರ. ಇವ್ರೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಂಡ್ರ ಮುಂದಿನ ಜನ್ಮದೊಳಗ ನೋಡ್ರಿ, ಈ ವರ್ಷ ಒಂದ್ ದಿನ ಮೋಸ ಮಾಡ್ಬೋದು ಅನ್ನೋಗೊಡ್ರ ರೈತರಿಗೆ, ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು. ಇವತ್ತು ಈ ಇದೇನು ಕತ್ರಿಯಾಗ ನಿಂತು ಹೇಳಾಕತ್ತಿದ್ದೇನೆ, ನೀವು ಒಂದು ದಿನ ಮೋಸ ಮಾಡ್ಬೋದು, ಒಂದು ವರ್ಷ ಮೋಸ ಮಾಡ್ಬೋದು, ಹತ್ತು ವರ್ಷ ಮೋಸ ಅನ್ನ ನನ್ನ ಪ್ರಧಾನಮಂತ್ರಿನೂ ಅನ್ನ ನನ್ನ ಹಿಂದಾದ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಏನಾರ ಬೇರೆ ತಿಂದು ಬದುಕಿ ಅನ್ನ ಅನ್ನನ ತಿಂದು ಬದುಕ್ಯಾನಲ್ಲ. ಎಮ್ ಎಲ್ ಎಗಳು ಅನ್ನನ ತಿಂತಾರಲ್ಲ, ಮುಖ್ಯಮಂತ್ರಿನೂ ಅನ್ನನ ತಿಂತಾನಲ್ಲ, ಎಲ್ಲರೂ ಅಧಿಕಾರಿಗಳು ಅನ್ನನ ತಿಂತಾರಲ್ಲ. ಏನಾರ ಸಗಣಿ ತಿಂತಾರಲ್ಲ ಇವ್ರೆಲ್ಲರೂ ರೀ? ಯಾರು ಸಗಣಿ ಏನ್ ತಿನ್ನಂಗಿಲ್ಲಲ್ಲ, ಅನ್ನನ ತಿಂತಾರಲ್ಲ. ಅನ್ನ ತಿನ್ನೋದಾದ್ರೆ ಅನ್ನ ತಿನ್ ಅನ್ನ ನಿಮಗ ಬೆಳೆದ ಹಾಕವ್ರಿಗೆ ಅನ್ಯಾಯ ಮಾಡಕ್ ಹೋಗಬೇಡ್ರಿ. ಅನ್ಯಾಯ ಮಾಡ್ರಿ ನೀವು ತಾಯಿಗೆ ಮಾಡಿದಂತ ದ್ರೋಹ ಅನ್ನತಕ್ಕಂಥದ್ದನ್ನ, ರೈತರಿಗೆ ದ್ರೋಹ ಮಾಡಿದ್ರ ನಿಮ್ಮ ಹೆತ್ತ ತಾಯಿಗೆ ದ್ರೋಹ ಮಾಡಿದಂಗ ಅನ್ನತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ರಿ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತ ಇದು ಹಿಂಗ ಹೋರಾಟ ಇಷ್ಟಕ್ಕೆ ಅದು ಮುಗಿಯಂಗಿಲ್ಲ. ಇದು ಒಂದು ದಿನ, ಎರಡು ದಿನ, ಮೂರು ದಿನಕ್ಕೂ ಮುಗಿಯುವಂತ ಹೋರಾಟ ಅಲ್ಲ. ಇದು ನಿರಂತರವಾಗಿರ್ತಕ್ಕಂಥ ಹೋರಾಟ. ಇದು ಪಕ್ಷಕ್ಕಾಗಿ, ಯಾವುದೇ ಮತಕ್ಕಾಗಿ, ಯಾವುದೇ ಸಮಾಜಕ್ಕಾಗಿ. ರೈತರು ಅಂತಂದ್ರೆ ಎಲ್ಲರೂ ಬಂತು. ರೈತರು ಅಂತಂದ್ರ ರೈತರಿಗೆ ಯಾರು ಕರುಣೆಯನ್ನು ತೋರಿಸ್ತೀರಿ, ರೈತರಿಗೆ ಯಾರು ಪ್ರೀತಿಯನ್ನು ತೋರಿಸ್ತೀರಿ, ರೈತರಿಗೆ ಯಾರು ಗೌರವವನ್ನು ತೋರಿಸ್ತೀರಿ, ಅವ್ರಿಗೆ ಯಾವತ್ತೂ ಕೂಡ ಅವರ ಕುಟುಂಬ, ಅವರ ಎಲ್ಲವೂ ಸುಖದಿಂದ ಬದುಕ್ತಾರೆ. ರೈತರಿಗೆ ಏನಾರ ಅನ್ಯಾಯ ಮಾಡಿದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೂ ಕೂಡ ಅನ್ಯಾಯ ಮಾಡಿದಂತ ಪರಿಸ್ಥಿತಿ, ಆ ಕರ್ಮ ಅವರಿಗೆ ಹತ್ತತೈತಿ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ. ಹಿಂದಿರ್ತಕ್ಕಂಥ ರಾಜ ಮಹಾರಾಜರು ರೈತರಿಗೆ ಗೌರವ ಕೊಟ್ಟಾರ, ಅಧಿಕಾರಿಗಳಿಗೆ ಗೌರವ ಕೊಟ್ಟಿಲ್ಲ. ಎಲ್ಲಾ ರಾಜ ಮಹಾರಾಜರು ನೋಡ್ಕೊಂತ ಬಂದ್ರು ರೈತರಿಗೆ ಗೌರವ ಕೊಟ್ಟಾರ. ಯಾಕೆ ರೈತರಿಗೆ ಗೌರವ ಕೊಟ್ಟಾರ ಅಂತಂದ್ರೆ ಅವರ ಪ್ರಜೆಗಳೆಲ್ಲ ಬದುಕುದು ಯಾರಿಂತ್ರ ಬದುಕಾಕತ್ತಿದ್ರು? ರೈತರಿಂದ.